ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದು ವ್ಯಥೆಯೋ, ಹೇಗೋ ಅರಿಯಲಾರೆ. ಇನ್ನೊಮ್ಮೆ ಗೌಡನ ಮಾತು ಕೇಳಲ.
ಅಯ್ಯೋ.
ಏನ್ರಿ ಕುಲಕರ್ಣ್ಯಾರ, ವಾದ ಕೆಲಸ ಏನ ಹಣ್ಣು ಕಾಯೋ?
ಬಂದೆ ಅಪ್ಪ. ಅನ್ನ ಗೌಡ್ರ
ಹಣ್ಣಾತಿ ಹಣ್ಣಾದ್ರ ಹೇಳಾಕತ್ತೀರಿ ಯಾಕ? ಯಾಕ ಲಕ್ಷ್ಮಣ ಮನಿಗೆ ಹೋಗಿ ಜಡ್ಡು ಗಿಡ್ಡು ತಗೊಂಬಂದ್ರಿ ಮತ್ತ?
ಅಲ್ಲ, ಕೆಲಸ ನಿಮ್ಮದ, ಅನ್ನ ಅದು ಮೈ ನಾನು
ಏನಂದ್ರಿ
ಏನಂತಿ ಆಗಬಾರ್ದಾಗಿ ಬಿಟ್ರಿ. ಮೈ ಮುಟ್ಟಿ ನೋಡ್ರಿ, ಜ್ವರ ಬಂದು ಬಿಟ್ಟಾವ. ಮುಂದಿನ ನೋಡ್ರಿ ತಪ್ಪನ ತೋರ್ ಬಿಟ್ಟದ.
ಅಯ್ಯೋ.
ಹಿಂದಿನ ಬ್ಯಾಡ್ರಿ. ಆ ಮಗ ನಮಗ ಹಿಂಗ ಮಾಡ್ತಾನಂತ ಮೊದಲ ನನಗ ಗೊತ್ತಾಗಿದ್ರೆ ದೇವರಾಣ್ರಿಪ್ಪ, ಅವನ ಕೈ ಊಟ ಬಿರಿಗ ಸಿಕ್ಕಿರ್ತಿಲ್ಲ.
ಕುಲಕರ್ಣ್ಯಾರ, ನೀವು ಚೌಡಿಗೆ ನಡೀರಿ, ನಾನು ಆ ಲಕ್ಷ್ಮಣ ಕಂಡ.
ಏನಂದ್ರಿ ಇನ್ನೊಮ್ಮೆ ಹೇಳ್ರಿ.
ನೀವು ಚೌಡಿಗೆ ನಡೀರಿ, ನಾನು ಆ ಲಕ್ಷ್ಮಣ ಕಂಡ ಬರ್ತೇನೆ.
ಹಾ, ನೀವ್ಯಾಕೆ ಹೋಗ್ತೀರಿ ಅವನ ಖಾನಾಕ?
ಹ,
ಅವನೇ ಬರ್ತಾನ ನಿಮ್ಮ ಬೆಟ್ಟಿಗೆ.
ಯಾಕ?
ಯಾಕಂದ್ರ ಅವನ ಕೈ ತಂಗಿ ಮ್ಯಾಗ ಕಣ್ಣು ಇಟ್ಟಿರ್ ನೋಡಿ ಕಣ್ಣ.
ಹೌದು, ನಾನು ಅವನ ತಂಗಿಯ ಮೇಲೆ ಕಣ್ಣಿಟ್ಟದ್ದು ನಿಜ. ಆದರೆ ಸದಾ ಈ ನನ್ನ ಬಂದೂಕಿನ ಕಣ್ಣು ಅವನ ಎದಿ ಮ್ಯಾಲ ಐತಿ. ಹೋಚೋಚನಕ್ಕಿಂತ ಬಾಜಿ ನಡೆಸಿದ್ರೆ ಅವನ ಮಣಿತನ ನಿರ್ನಾಮ ಮಾಡಿ ಬರ್ತೇನೆ. ನೀವು ನೆನಪಿನಾಗಿಟ್ಟುಕೊಳ್ರಿ ಕುಲಕರ್ಣ್ಯಾರ.
ಏ ಗೌಡ, ಆ ಒಂದಿದ್ರಿ ಅವ್ರೆ, ನೀ ಗೌಡ ಕುಲಕರ್ಣಿ, ನನಗೆ ಹೆದರಿ ಸೈಂದ ಸರದ್ರಿ ನೆಟ್ಟಗಾತ. ಇಲ್ಲ ಅಂದ್ರ ನಿಮ್ಮಿಬ್ಬರನು ಹಾಡ ಆಗಲಿ ಚಾವಡಿ ಕಂಬಕ್ಕೆ ಕಟ್ಟಿ ಕಾಲ್ ಕಾಲ್ ಮಡಿಲೆ ಹೊಡಿತಾನಂತ.
ಅಯ್ಯೋ.
ಈಗ ಅವ್ರು ಹೇಳಿದಂಗ ನಾವು ನೆಟ್ಟಗ ಹಿಂದೆ ಸರಿದೀವು, ನಮ್ಮ ಬಾಳಿ ಚಲೋ ರೀ. ಇಲ್ಲಂದ್ರ ಮಗ ನಮ್ಮ ಹೇಳಿದಂಗ ಚಾವಡಿ ಕಂಬಕ್ಕೆ ಮುಗಿಸಿ ನಮ್ಮನ್ನ ಹೊಡೆದ ಬಿಡ್ತಾನ್ರಿ ಮಗ. ಇನ್ನು ಮ್ಯಾಲ ನಿಮ್ಮ ತಲೀರಿಪ್ಪ.
ಇದ್ರಾಗ ನನ್ನ ತಲೆ ಏನ್ ಬಂತ್ರಿ ಕುಲಕರ್ಣ್ಯರ? ಇದಕ್ಕ ನಿಮ್ಮ ತಲೆನ ಮತ್ತು
ನೋಡ್ರಿ ದನಿಯಾರ, ಈ ತರ ನಮ್ಮ ತಲಿ ನಿಮ್ಮ ತಲಿ ಅನ್ನೋದು ಬೇಡ.
ಹಾ.
ಇವು ಎರಡೂ ತಲಿ ಜಾಯಿಂಟ್ ಮಾಡಿ ಜತ್ತದ ದಂಡಿಗೆ ಬರ್ರಂತ ಓಡಿಸ್ಬಿಡು. ಏನಾಗ್ತದೋ ಆಗ್ಲಿ, ಆ ಶ್ರೀರಾಮಚಂದ್ರನು ನಮ್ಮ ಕೂಡ ಇರ್ತಾನ.
ಹೇಳಿ ಹೇಳಿ, ಆ ಜತ್ತಕ್ಕೊಂದು ರಿಪೋರ್ಟ್ ಬರೆದು ಕಳಿಸೇ ಬರೋಣ ಅಂತ ಬರೀ.
ನಾಟ ಕೆರಿಮಾಟ ಹೋಗಿ ಬರ್ತೇನ್ರಿ, ಎಲ್ಲ ತಪ್ಪತ್ ಹೋದ್ ಬಿಟ್ಟದ್ರೆ. ಏ ಏನ್ರಿ ನೀವ್ ಹೆಂಗ ಹೋಗ್ರಿ, ನಂಗೆ ಹೋಗ್ರಿ. ಏ ಬ್ಯಾಡ.
ಅಯ್ಯೋ ಅಯ್ಯೋ.